ಜಗತ್ತಿನೊಳಗ ಪುಣ್ಯಾತ್ಮರ ಸತ್ಯದಿಂದ ಏನಾಗ್ಯದ, ಈ ಲೋಕವನ್ನ ಗೆದ್ದು ಹೋಗ್ಯಾರ. ಸುಳ್ಳಿನಿಂದ ಪುಣ್ಯಾತ್ಮರ ಪ್ರಾಣವನ್ನು ಕೂಡ ಕಳ್ಕೊಂಡು ಬಿಟ್ಟಾರ. ಅದಕ್ಕೆ ಹೇಳ್ತಾರಿಲ್ಲ, ಆ ನೋಡ್ರಿ ಬೇಕಾರೆ ಕೋರ್ಟ್ನೊಳಗೆ ಭಗವದ್ಗೀತೆ ಇಟ್ಟಾರ, ಭಗವದ್ಗೀತೆಯನ್ನು ಮುಟ್ಟಿ ಹೇಳಿಸ್ತಾರ, ಸು ಸತ್ಯವನ್ನ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನು ಹೇಳೋದಿಲ್ಲ ಅಂತಾರ. ಈಗೆಲ್ಲ ಸುಳ್ಳ ಹೇಳ್ತಕ್ಕಂಥ ಕೆಲಸ. ಅದಕ್ಕೆ ಮಾತು ಪುಣ್ಯಾತ್ಮರೇ, ಬದುಕಿನೊಳಗೆ ನೀನು ಎಲ್ಲಿವರೆಗೆ ಸತ್ಯ ಅಂತಕ್ಕಂಥದ್ದು. ಅದಕ್ಕೆ ನೋಡ್ರು, ಧರ್ಮರಾಜನ ತಕ್ಕ ಧರ್ಮ ಹೇಗಿತ್ತು, ಸತ್ಯ ಹೇಗಿತ್ತು ಅಂತ ಕೇಳಿದ್ರು. ದುರ್ಯೋಧನ ತನ್ನ ಶರೀರವನ್ನು ವಜ್ರಕಾಯ ಮಾಡ್ಕೋಬೇಕಾಗ್ಯದ. ದುರ್ಯೋಧನ ತನ್ನ ಶರೀರವನ್ನು ವಜ್ರಕಾಯ ಅಮರ ಪದವಿಯನ್ನು ಪಡಿಬೇಕಾಗ್ಯದ. ಹೋಗಿ ತನ್ನ ತಾಯಿಗೆ ಕೇಳ್ತಾನ ಪುಣ್ಯಾತ್ಮರೇ, ಗಂಧಾರಿಗೆ, ಅಮ್ಮ ನನ್ನ ಶರೀರ ವಜ್ರ ಆಗ್ಬೇಕು, ನನ್ನ ಶರೀರ ವಜ್ರದ ಕಾಯ ಆಗ್ಬೇಕು, ಏನ್ ಮಾಡ್ಬೇಕು? ಅದು ಧರ್ಮನ ಬಲ್ಲಿ ಐತಿ, ಹೋಗಿ ಕೇಳಂತ ಹೇಳ್ತಾಳೆ. ಅದು ಧರ್ಮನ ಹಂತಿಲಿ ಐತಿ, ಹೋಗಿ ಕೇಳುವಂತಕ್ಕಂಥ ಮಾತು ಹೇಳಿದಾಗ ಪುಣ್ಯಾತ್ಮರೇ, ದುರ್ಯೋಧನಂತನ ಬದ್ಧ ವೈರಿ ಅವ ನನಗ, ಧರ್ಮ ಬದ್ಧ ವೈರಿ, ಹೇಗವ ನನಗೆ ಸತ್ಯದ ದಾರಿಯನ್ನು ತೋರಿಸ್ತಾನ, ಹೆಂಗ ನನಗೆ ವಜ್ರ ಕಾಯವನ್ನ ಮಾಡ್ಕೊಳ್ತಕ್ಕಂಥ ಹಾದಿ ಹೇಳ್ತಾನ. ಅವೆಂದೂ ಕೂಡ ಸುಳ್ಳು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಎಂದೂ ಕೂಡ ಧರ್ಮವನ್ನ ಮೀರಲಿಕ್ಕೆ ಸಾಧ್ಯ ಇಲ್ಲ, ಅವನ ಹಂತಿಲಿ ಹೋಗು ಅಂತ ಹೇಳಿದ. ಅವಾಗ ಪುಣ್ಯಾತ್ಮರ ದುರ್ಯೋಧನ ಧರ್ಮರಾಜನ ಕಡೆ ಬಂದ, ನನ್ನ ಶರೀರವನ್ನು ವಜ್ರ ಮಾಡ್ಕೋಬೇಕಾಗಿತ್ತು, ವಜ್ರ ಕಾಯ ಆಗಬೇಕಾಗಿದೆ ನನ್ನ ಶರೀರ, ಏನ್ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಕೇಳಿದಾಗ ಅದು ನಿನ್ನ ತಾಯಿ ಬಲ್ಲೆ ಐತಿ ಅಂತ ಹೇಳಿದ. ನಿನ್ನ ತಾಯಿ ಬಲ್ಲೆ ಅದ. ಯಾವಾಗ ಪುಣ್ಯಾತ್ಮರಿ ನಿಮ್ಮ ತಂದೆಯನ್ನ ಸಪ್ತಪದಿ ತುಳಿಕೊಂಡು ಸಂಗಾತಿಯಾಗಿ ಬಂದು ಈ ಮನೆಯಲ್ಲಿ ಪಾದಿಟ್ಟು ಅಂದಿಗೆ ಗಂಡನಿಗೆ ಕಣ್ಣು ಕಾಡೋದಿಲ್ಲ ತಿಳ್ಕೊಂಡು ತನ್ನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟ್ಯಾಳ. ಪತಿದೇವನಿಗಿಲ್ಲದ ಪದವಿ ನನಗ್ಯಾಕ ಬೇಕು ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಪುಣ್ಯಾತ್ಮರ ಕಣ್ಣಿಗೆ ಪಟ್ಟಿಯನ್ನು ಕಟ್ಟ್ಯಾಳ. ಆ ಎಮ್ಮ ಒಂದ್ಸಲ ಪಟ್ಟಿ ಬಿಚ್ಚಿ ನೋಡಿದಳಂದ್ರ ಆ ತಾಯಿ ಸಂಪೂರ್ಣವಾಗಿ ನಿನ್ನ ಶರೀರವನ್ನು ನೋಡಿದ್ದಾದ್ರೆ ನಿನ್ನ ಶರೀರ ವಜ್ರ ಆಗ್ತದ. ಆದ್ರೆ ಹೋಗ್ಬೇಕು ಹೆಂಗ ಅಂತ ಕೇಳಿದ್ರೆ ತಾಯಿ ಗರ್ಭದಿಂದ ಹೆಂಗ ಬಂದಿದಿ ನೋಡ ಹಂಗೇ ಹೋಗ್ಬೇಕು. ಮೈ ಮೇಲೆ ಒಂದು ತೊಟ್ಟು ಬಟ್ಟೆ ಇರಬಾರ್ದು, ಮೈ ಮೇಲೆ ಒಂದು ತೊಟ್ಟು ಬಟ್ಟೆ ಇರಬಾರ್ದು. ಮುಂದೆ ಪುಣ್ಯಾತ್ಮರ ಹೋಗ್ಲಿಕ್ಕೆ ಸನ್ನದ್ಧಾದ, ಮಧ್ಯದಲ್ಲಿ ಕೃಷ್ಣ ಬಂದ ಅದನ್ನು ಕೆಡಿಸಿಟ್ಟ ಆ ಮಾತ ಹೇಳುದಿಲ್ಲ. ನಾನು ಹೇಳ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ ಧರ್ಮ ಸತ್ಯವನ್ನ ಬಿಡಲಿಲ್ಲ. ಸುಳ್ಳು ಹೇಳ್ಬೋದಾಗಿತ್ತ, ಸುಳ್ಳು ಹೇಳ್ಬೋದಾಗಿತ್ತು ಕೂಡ ಸುಳ್ಳನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಸುಳ್ಳು ಹೇಳಿಲ್ಲ. ಅದಕ್ಕೆ ಇವತ್ತಿಗೆ ಪುಣ್ಯಾತ್ಮರೇ ಸತ್ಯ ಅಂತಕ್ಕಂಥದ್ದು ಎಲ್ಲದಲ್ಲ. ಅದಕ್ಕೆ ಬಸವಣ್ಣ ಹೇಳಿರ್ತಕ್ಕಂಥ ಸಪ್ತ ಸೂತ್ರದೊಳಗ ಅತ್ಯಂತ ವ್ಯವಸ್ಥಿತವಾಗಿರ್ತಕ್ಕಂಥ ಬದುಕಿನಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಒಂದು ಮಾತು ಯಾವುದು ಅಂತ ಕೇಳಿದ್ರೆ ಅದಕ್ಕೆ ಪುಣ್ಯಾತ್ಮರ ಉಸಿಯ ನುಡಿಯಲು ಬೇಡ ಅಂತಕ್ಕಂಥ, ಉಸಿ ಸುಳ್ಳನ್ನು ಹೇಳಲಿಕ್ಕೆ ಹೋಗ್ಬೇಡ ಅಂತ ಹೇಳಿದ. ಮುಂದೆ ಪುಣ್ಯಾತ್ಮರ ಅನ್ಯರಿಗೆ ಅಸಹ್ಯ ಪಡಬೇಡ, ಇನ್ನೊಬ್ಬರನ್ನ ಅಪಮಾನ ಮಾಡ್ಲಿಕ್ಕೆ ಹೋಗ್ಬೇಡ.
ಇನ್ನೊಬ್ಬರನ್ನ ಅಪಮಾನಗೊಳಿಸ್ಲಿಕ್ಕೆ ಹೋಗ್ಬೇಡ. ಯಾಕಂದ್ರ ಪ್ರತಿಯೊಂದು ಯಾರಿಗೆ ಅಪಮಾನ ಮಾಡ್ತಿ, ನನ್ನಲ್ಲಿರ್ತಕ್ಕಂಥ ಪರಮಾತ್ಮ ಅವನೇ ಅದಾನ, ನಿನ್ನಲ್ಲಿರ್ತಕ್ಕಂಥ ಪರಮಾತ್ಮನ ಅವನೇ ಅದಾನ. ಅದಕ್ಕೆ ಕನಕ ಬಹಳ ಸುಂದರವಾದಂತ ಮಾತಾ ಬರೀತಾರ, ಎಂಟು ಗೇಣಿನ ದೇಹ ಅಂತ ಹೇಳ್ತಾರ ಕನಕದಾಸರು. ಎಂಟು ಗೇಣಿನ ದೇಹ, ರೋಮುಗಳು ಎಂಟು ಕೋಟಿ, ಕೀಲುಗಳು ಅರವತ್ತೆಂಟು, ಮಾಂಸದಿಂದ ಮಾಡಿದ ಮನೆ, ಮನವೊಲಿದ ನೆಂಟ ನೀನ್ ಇರದೆ ಅಗಲೆದೆಡೆ, ಒಣ ಹೆಂಟೆಯಲ್ಲಿ ಮುಚ್ಚೋರು ದೇಹದಲ್ಲುಂಟ ಫಲಪುರುಷಾರ್ಥ, ರಕ್ಷಿಸು ನಮ್ಮ ನನವರ್ತ. ನನ್ನನ್ನು ಅಂತ ಬಳಸಿಲ್ಲ ಶಬ್ದ ಆ ಮಾನುಭಾವ, ನಮ್ಮನ್ನು ಅಂತ ಹೇಳ್ಯಾನ. ಎಲ್ಲವನ್ನೂ ಅಂತಕ್ಕಂಥದನ್ನ ರಕ್ಷಣೆ ಮಾಡ್ತಕ್ಕಂಥ ಭಾರ ನಿಂದ. ಅಕಸ್ಮಾತ್ ಒಳಗಿಂದ ನೀ ಹೊರಗೆ ಬಂದಿ ಅಂದ್ರ ಇದನ್ನೇನ್ ಮಾಡ್ತಾರ ಅಂತಕ್ಕಂದ್ರೆ ಒಣ ಹೆಂಟಿ ಒಳಗೆ ಮುಸ್ತಾರಪ್ಪ, ನನ್ನನ್ನು ರಕ್ಷಣೆ ಮಾಡುವಂತಕ್ಕಂಥ ಮಾತು ಹೇಳ್ತಾರ. ಅದಕ್ಕೆ ಪುಣ್ಯಾತ್ಮರೇ, ಈ ಶರೀರ ಇದ್ದಾಗ, ಈ ಶರೀರವನ್ನು ಇದ್ದಾಗ ಪುಣ್ಯಾತ್ಮರ ಭಗವಂತನನ್ನು ಕೂಡುದದ. ಅದಕ್ಕೆ ನೀನು ಜಪ ತಪ ಮಾಡ್ತೆ ಗೊತ್ತಿಲ್ಲ, ಹೋಮ ಹವನಾದಿ ಮಾಡ್ತೆ ಗೊತ್ತಿಲ್ಲ, ಯಜ್ಞಯಾಗಾದಿ ಮಾಡ್ತೆ ಗೊತ್ತಿಲ್ಲ, ನಿನ್ನ ಬದುಕಿನುದ್ದಕ್ಕೂ ಕೂಡ ನಿತ್ಯ ಯಜ್ಞ ಯಾವುದು ಅಂತ ಕೇಳಿದ್ರೆ ಸತ್ಯ ಅಂತಕ್ಕಂಥದ್ದು. ಆ ಅದಕ್ಕೆ ಸತ್ಯವನ್ನು ಬಳಸ್ಕೊಂಡ್ ಬಿಟ್ಟೆ ಅಂದ್ರ ನಿಜವಾಗಿರ್ತಕ್ಕಂಥ ಆ ದಾರಿ ನಿನಗೆ ಸಿಗ್ತದ. ಅಕಸ್ಮಾತ್ ಪುಣ್ಯಾತ್ಮರು ಇನ್ನೊಬ್ಬನ ಅಪಮಾನ ಮಾಡಬೇಕು, ಇನ್ನೊಬ್ಬನನ್ನ ಈ ಸಮಾಜದ ಮಧ್ಯದಲ್ಲಿ ಅವನನ್ನ ಪುಣ್ಯಾತ್ಮರೇ ಹೀಯಾಳಿಸಬೇಕು ಅಂತಕ್ಕಂಥದ್ದು, ಅವನನ್ನ ಪುಣ್ಯಾತ್ಮರೇ ಈ ಲೋಕದೊಳಗೆ ಯಾರೂ ಕೂಡ ನೋಡ್ಲಾರ್ದಾಗಿ ಮಾಡಬೇಕು ಅಂತಕ್ಕಂಥ ಅಕಸ್ಮಾತ್ ದುರಾಲೋಚನೆ ನಿನ್ನಲ್ಲಿ ಬಂತು ಅಂದ್ರ ಅದಕ್ಕೆ ಬಲ್ಲವರು ಹೇಳ್ತಾರ, ಯಾರಿಗೆ ಅಪಮಾನಗೊಳಿಸಿದಿಪ್ಪ, ಯಾರ ಮರ್ಯಾದೆಯನ್ನು ಕಳೆದಿ, ಯಾರ ಮಾನ ಕಳೆದಿ ಅಂತ ಕೇಳಿದ್ರೆ ನಿನ್ನಲ್ಲಿ ಪರಮಾತ್ಮ ಅವನದನ, ಅವನಲ್ಲಿ ಅವನದನ. ಬಹುತೇಕ ನೀ ಇವತ್ತು ಅವನನ್ನು ಅಪಮಾನ ಮಾಡಿದ. ಬಹುತೇಕ ಹೆಣ್ಮಗಳು ಸೀರೆ ಉಡಿಸ್ತಿರ್ತಾಳೆ, ಮತ್ತೊಬ್ಬರಿಗೆ ಸರಗತ್ತನ್ ತಲೆ ಮೇಲೆ ತಗೊಂಡು ಉಡಿಸ್ತಾಳೆ ಇಲ್ರಿ. ಹಂಗ ಅಕಸ್ಮಾತ್ ಯಾರಿಗಾದ್ರೂ ನೀನ್ ಮೋಸ ಮಾಡಬೇಕು, ಅಪಮಾನಗೊಳಿಸ್ಬೇಕು, ಮರ್ಯಾದೆ ಕಳಿಬೇಕಂತಕ್ಕಂಥ ಆಲೋಚನೆ ಬಂತಂದ್ರ ನಿನಗೊಂದ್ ದಿವ್ಸ ಮಾಡಿದ ಎಡೆ ನಿನ್ ಪಾಲಕ್ಕೆ ಬರ್ತದ. ಅದಕ್ಕೆ ತಾನೇ ಮಾಡಿದ ಕರ್ಮಕ್ಕೆ ತಾನೇ ಯೋಗಿನಾಗಬೇಕು, ಭೋಗಿನಾಗಬೇಕು ಅಂತಕ್ಕಂಥ ಮಾತು ಹೇಳ್ತಾರ. ಅದಕ್ಕೆ ಪುಣ್ಯಾತ್ಮರೇ, ಅನ್ಯರಿಗೆ ಅಸಹ್ಯ ಪಡಬೇಡ ಅಂತಕ್ಕಂಥದನ್ನ, ಇನ್ನೊಬ್ಬರನ್ನ ಹೀಯಾಳಿಸ್ಲಿಕ್ಕೆ ಹೋಗ್ಬೇಡ, ಇನ್ನೊಬ್ಬರ ಬದ್ದಲ ನಿಂದೇ ಮಾಡ್ಲಿಕ್ಕೆ ಹೋಗ್ಬೇಡ, ಇನ್ನೊಬ್ಬರ ಟಿಂಗಲ್ ಮಾಡಬೇಡ ಅಂತಾರ ನೋಡು. ಆ ನಿಂದಾ ಮಾಡ್ತಕ್ಕಂಥದ್ದು ತುಕಾರಾಮ ಮಹಾರಾಜ್ ಹೇಳ್ತಾರ, ನಿಂದಕರಿರ್ಬೇಕು, ನಿಂದಕರಿರ್ಬೇಕು. ಹಂದಿಗಳೇನ್ ಮಾಡ್ತಾವ್ರಿ? ಹಂದಿ ಕೆಲಸ ಏನು ಅಂತಕ್ಕಂದ್ರೆ ಊರ್ ಹೊರಗಿರ್ತಕ್ಕಂಥ ಹೊಲಸನ್ನ ಶುಚಿಗೊಳಿಸ್ತಕ್ಕಂಥ ಕೆಲಸ. ಈ ನಿಂದಕರದ ಕೆಲಸ ಏನಂತಕ್ಕಂದ್ರೆ ಇನ್ನೊಬ್ಬರ ಪಾಪವನ್ನ ಸ್ವಚ್ಛ ಮಾಡ್ತಕ್ಕಂಥ ಕೆಲಸ. ಅದಕ್ಕೆ ಹೇಳ್ತಾರೆ ಪುಣ್ಯಾತ್ಮರೇ, ಇನ್ನೊಬ್ಬರು ನಿಂದಿಸ್ಲಿಕ್ಕೆ ಹೋಗ್ಬೇಡ, ಹೀಯಾಳಿಸ್ಲಿಕ್ಕೆ ಹೋಗ್ಬೇಡ, ಅಪಮಾನ ಮಾಡ್ಲಿಕ್ಕೆ ಹೋಗ್ಬೇಡ. ಇದು ನಿನ್ನ ಬದುಕಿನಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಒಂದು ಅಪರೂಪದ ಸೂತ್ರ ಅಂತಕ್ಕಂಥ ಮಾತು ಹೇಳ್ತಾರ. ಅದಕ್ಕೆ ಹುಸಿಯ ನುಡಿಯಲಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ ಅಂತಕ್ಕಂಥ ಮಾತು ಹೇಳ್ತಾರೆ. ನಿನ್ನನ್ನು ನೀನು ಜಮ್ಕಸ್ಕೊಳಕ್ ಹೋಗ್ಬೇಡಪ್ಪ, ನಿನ್ನನ್ನು ನೀನು ವರ್ಣನೆ ವರ್ಣನೆ ಮಾಡ್ಕೊಳಕ್ ಹೋಗ್ಬೇಡ. ಹಳ್ಳಿ ಒಳಗೊಂದು ಮಾತು ಹೇಳ್ತಾರೆ ಗೊತ್ತದನ್ರಿ, ಹೊಟ್ಟಿಲೆ ಅದೀನಿ ತಿಳ್ಕೊಂಡು ಹೆಣ್ಮಗಳು ಗರ್ಭವತಿ ಅದಾಳ ಅಂತ ಹೇಳೋದು ಅವಶ್ಯಕತೆ ಇಲ್ಲ, ಲಕ್ಷಣ ಎಲ್ಲ ಗೊತ್ತಾಗ್ತಾವ. ಹಂಗ ನಿನ್ನನ್ನು ನೀನ್ ಯಾಕೆ ವರ್ಣನೆ ಮಾಡ್ಕೊಳ್ತೀಪ್ಪ, ನಾ ಅಂತಾವ ನಾ ಇಂಥವ. ಅದಕ್ಕೆ ಪುಣ್ಯಾತ್ಮರು ಹೇಳ್ತಾರ, ನಿನ್ನನ್ನು ನೀನು ವರ್ಣಿಸ್ಕೊಳತ್ತಂದ್ರ, ಅಕಸ್ಮಾತ್ ನಿನ್ನನ್ನು ನೀನು ಹೊಗಳಿಸ್ಕೊಳ್ಳಕತ್ತಂದ್ರ ನಿನ್ನಂಥ ಪಾಪಿ ಈ ಜಗತ್ತಿನಾಗ ಯಾರೂ ಇಲ್ಲ ಅಂತಕ್ಕಂಥದ್ದು ಹೇಳ್ತಾರ ಯಾರೋ ಪುಣ್ಯಾತ್ಮರು. ಅದಕ್ಕೆ ಬಸವಣ್ಣ ಹೇಳಿದ್ರು, ಹೊಗಳಿ ಹೊಗಳಿ ಎನ್ನ ಹೊನ್ನ ಸೂಲ ಕೇರಿಸಿದರಯ್ಯ. ನನ್ನನ್ನ ಯಾವುದೇ ಸೂಲ, ಬಂಗಾರದ ಸೂಲ ಆದ್ರೂ ಕೂಡ ಸೂಲನೆ, ಅಕಸ್ಮಾತ್ ಹೊಗಳಿಕೆ ಆರಂಭ ಆಯ್ತಂದ್ರ ನಿಂದ ಪುಣ್ಯಾತ್ಮರ ಪುಣ್ಯದ ಗಂಟು ಕರಗಾಕೈತೆ ತಿಳ್ಕೊಳ್ಳೋದತ್ತು. ನಿನ್ ಹೊಗಳಿಕೆ ಆರಂಭ ಆಯ್ತಂದ್ರ ಅದಕ್ಕೆ ಹೇಳ್ತಾರ ಪುಣ್ಯಾತ್ಮರ, ಹೊಗಳಿಕೆಗೆ ತೆಗಳಿಕೆಗೆ ಎರಡುದ್ರ ಮಧ್ಯದಲ್ಲಿ ನೀನಿಲ್ಲ ಅಂತಕ್ಕಂಥ ಸತ್ಯ ನಿನಗೆ ಗೊತ್ತಾಯ್ತಂದ್ರ, ಹೊಗಳಿಕೆ ಮತ್ತು ತೆಗಳಿಕೆ ಎರಡೂದ್ರ ಮಧ್ಯದಲ್ಲಿ ನೀನಿಲ್ಲ ಅಂತಕ್ಕಂಥ ಸತ್ಯ ನಿನಗೆ ಗೊತ್ತಾಯ್ತಂದ್ರ ದೇವನ ದರ್ಶನ ಆಗ್ತದಂತ ಪುಣ್ಯಾತ್ಮರ, ದೇವನ ದರ್ಶನ ಆಗ್ತದೆ. ಅದಕ್ಕೆ ನೋಡ್ರಿ, ಕೋಪ ತಾಪಗಳಿಲ್ಲ, ಬೇಕು ಬೇಡಗಳಿಲ್ಲ, ಸಂತನಂದರೆ ಯಾರು ಅಂತಕ್ಕಂಥದ್ದು ನೀವೆಲ್ಲ ಕೇಳ್ಕೊಂಡು ಬಂದಿರಿ. ಇವತ್ತಂಥ ಮಾನುಭಾವರನ್ನು ಇಪ್ಪತ್ತನೇ ಶತಮಾನದೊಳಗೆ, ಇಪ್ಪತ್ತೊಂದನೇ ಶತಮಾನದೊಳಗೆ ಕಣ್ಣಿಲೆ ನೋಡಿದೀವಿ, ಅವ್ರ ಜೊತೆ ಬೆರ್ತಿದೀವಿ. ಅಂತ ಮಾನುಭಾವರಿಗೆ ಪುಣ್ಯಾತ್ಮರೇ ಕೋಪ ತಾಪಗಳೆಲ್ಲ ಬೇಕು ಬೇಡಗಳಿಲ್ಲ ಅಂತಕ್ಕಂಥ ಮಾತು ಅಂತ. ಅದಕ್ಕೆ ನಿನ್ನನ್ನು ನೀನು ಹೊಗಳಿಸಿಕೊಳ್ಳಾಕತ್ತಿ ಅಂದ್ರ, ಆ ಅಕಸ್ಮಾತ್ ಇವತ್ತೆಲ್ಲ ಹೆಂಗ್ ನಡ್ದಾವ ಅಂತ ಕೇಳಿದ್ರೆ, ಹೊಗಳಾಕ ನಾಲ್ಕು ಮಂದಿ ಅದಾರಿ, ಪ್ರಚಾರ ಮಾಡಾಕ ಹತ್ತು ಮಂದಿ ಇಟ್ಟಿರ್ತಕ್ಕಂಥದ್ದು. ಅದೇ ಯಾರಾದ್ರೂ ಹಸುದು ಬಂದು ಅನ್ನಕ್ಕೆ ಗತಿ ಇಲ್ಲಪ್ಪ, ಪರಿಸ್ಥಿತಿ ತೊಂದರೆ ಆದಾಗ ಅದನ್ನ ಹತ್ತು ರೂಪಾಯಿ ಕೊಡಂದ್ರೆ ರೊಕ್ಕಿಲ್ಲ ಅಂತಾನ. ಆದ್ರೆ ಪುಣ್ಯಾತ್ಮರ ಹೊಗಳಿಸಲಿಕ್ಕೆ ಮುಂದೆ ಅದಕ್ಕೆ ಪ್ರಚಾರಕ್ಕ ವ್ಯವಸ್ಥೆ ನಡೆದಿರ್ತಕ್ಕಂಥದ್ದು. ಅದಕ್ಕೆ ಬಂಧುಗಳೇ, ನಾವು ಪ್ರಚಾರ ಪ್ರಿಯರಾಗಬಾರ್ದು, ಸೇವಾ ಪ್ರಿಯರಾಗಬೇಕಂತಕ್ಕಂಥ ಮಾತು ಹೇಳ್ತಾರೆ. ನಿನ್ನ ಕೆಲಸ ಹೇಳ್ತಿರ್ಬೇಕು, ನಿನ್ನ ಪ್ರಚಾರವನ್ನ. ಆ ನಿನ್ನ ಕೆಲಸ ನಿನ್ನ ಪ್ರಚಾರ ಹೇಳ್ಬೇಡ, ನೀನು ಮಾಡ್ತಕ್ಕಂಥ ಕೆಲಸಗಳು ಏನಾಗ್ಬೇಕಂತ ಕೇಳಿದ್ರೆ ಅದು ಪ್ರಚಾರ ರಂಗಕ್ಕೆ ಬರಬೇಕು, ಸೇವಾ ಮನೋಭಾವನ ಆಗಬೇಕು. ಅದಕ್ಕೆ ಬಸವಾಣಿ ಸು ಬಸವಾದಿ ಶರಣರು ಎಂಥ ಅಪರೂಪವಾಗಿರ್ತಕ್ಕಂಥ ಸೂತ್ರಗಳ ಮನುಕುಲಕ್ಕೆ ದಾರಿ ದೀಪ ಮಾಡಿಕೊಟ್ರು ಅಂತ ಕೇಳಿದ್ರ ಹೇಳ್ತಾರ ಬಂಧುಗಳೇ, ತನ್ನ ಬನ್ನಿಸಬೇಡ, ಇದುರು ಹಳಿಯಲು ಬೇಡ, ಯಾರಿಗೆ ಕೂಡ ವೈರತ್ವವನ್ನು ಕಟ್ಕೊಳ್ಳಕ್ಕೆ ಹೋಗಬೇಡ. ಮನುಷ್ಯ ಜನ್ಮಕ್ಕೆ ನಾವೆಲ್ಲ ಬಂದಿದ್ದೀವಿ ಪುಣ್ಯಾತ್ಮರೇ, ಯಾರಿಗೆ ಕೂಡ ವೈರತ್ವ ಒಳ್ಳೆಯದಲ್ಲ, ಎದುರು ಹಳಿಯಲು ಬೇಡ, ಯಾರು ಕೂಡ ವಾದಕ್ಕೆ ಬೀಳಕ್ಕೆ ಹೋಗಬೇಡ, ಯಾರ ಜೋಡಿ ಕದನಕ್ಕೆ ಬೀಳಕ್ಕೆ ಹೋಗಬೇಡ. ಅದು ನಿಜವಾಗಿರ್ತಕ್ಕಂಥದ್ದು. ಮನುಷ್ಯ ಜನ್ಮಕ್ಕೆ ನಾವು ಬಂದು ಬಳಿಕ ಎದುರು ಹಳಿಯಲು ಬೇಡ, ತನ್ನ ಬನ್ನಿಸಬೇಡ. ಹೊರಗೆ ಮತ್ತು ಒಳಗೆ ಶುಚಿಯಾಗಬೇಕಾಗಿತ್ತಂದ್ರೆ, ಕೂಡಲ ಸಂಗಮನ ಒಲಿಸ್ಕೊಳ್ಬೇಕಾಗಿತ್ತಂದ್ರೆ, ಬೀರದೇವನ ಕೃಪೆಗೆ ನಾವು ಪಾತ್ರ ಆಗಬೇಕಾಗಿತ್ತಂದ್ರೆ, ಬಹುತೇಕ ಪುಣ್ಯಾತ್ಮರೇ ಮಾಳಿಂಗರಾಯರಿಗೆ ಬೀರೇಶ್ವರರು ಕಾಡಬಾರದನ್ನು ಕಾಡಿದ್ದ, ಬೇಡಬಾರದನ್ನು ಬೇಡಿದ್ದ, ಕೊನೆಗೆ ಪುಣ್ಯಾತ್ಮರೇ ಕಾಡಿದ್ದ ಗುರುವಿಗೆ ಬೇಡಿದ್ದನ್ನು ತಂದುಣಿಸಿದ ಒಂದು ಅಪರೂಪವಾಗಿರ್ತಕ್ಕಂಥ ಸೇವೆದ ಸಲುವಾಗಿ ಸಾಕ್ಷಾತ್ ಭಗವಂತ ಪ್ರತಿ ದೀಪಾವಳಿ ಅಮಾವಾಸ್ಯೆಗೆ ಬಂದು ಆಶೀರ್ವಾದವನ್ನು ಮಾಡ್ತಕ್ಕಂಥ ಕಾರಣ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಅವೆಂದೂ ಕೂಡ ನಾನು ಸೇವೆ ಮಾಡಿನಿ ಅಂತಕ್ಕಂಥದ್ದು. ಅದಕ್ಕೆ ಪುಣ್ಯಾತ್ಮರೇ, ನಾನೆಂಬುದು ಮನದಲ್ಲಿ ಹೋಡಿದ್ರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ ಅಂತ ಬರೀತಾರೆ. ಮಾಡೆನೆಂಬುದು ಮನದಾಗ ಬರಬಾರ್ದತ್ತ, ನಾನು ಅಂತಕ್ಕಂಥದ್ದು ಬಂತು ಅಂದ್ರೆ ಜಗತ್ತಿನಾಗ ಪುಣ್ಯಾತ್ಮರೇ ಕೆಡತಕ್ಕಂಥದ್ದು. ಎಲ್ಲರೂ ನಾನು ನಾನು ಅಂತಕ್ಕಂಥದ್ದು ಬಂದದ. ಎಲ್ಲಿವರೆಗೆ ನಾನು ಅಂತಕ್ಕಂಥದ್ದು ಇರ್ತದ ಅಲ್ಲಿವರೆಗೆ ನಿಜವಾಗಿರ್ತಕ್ಕಂಥ ಸ್ಥಾನ ನಮಗೆ ದೊರಲಿಕ್ಕೆ ಸಾಧ್ಯ ಇಲ್ಲ. ಹೇ ಪರಮಾತ್ಮ, ಇದೆಲ್ಲವೂ ನಿಂದು ಅಂತಕ್ಕಂಥ, ತನು ನಿನ್ನದು, ಜೀವ ನಿನ್ನದು, ಮನ ನಿನ್ನದು ತಿಳ್ಕೊಂಡು ಮಾನವ ಅವರು ಹೇಳ್ತಾರ, ಅಂತ ಬದುಕಿನೊಳಗೆ ನೀನು ಬಂದದ್ದಾದ್ರ, ಬದುಕಿನೊಳಗೆ ಇದನ್ನು ಅಳವಡಿಸಿಕೊಂಡದಾದ್ರ ಅಂತರಂಗ ಸುದ್ದಿ, ಬಹಿರಂಗ ಸುದ್ದಿ, ಒಳಗೂ ಮತ್ತು ಹೊರಗೂ ಎರಡೂ ಪುಣ್ಯಾತ್ಮರು ಒಂದಾದ ಮೇಲೆ ಆ ಭಗವಂತನ ಒಲಿಮೆ ಆಗ್ತದ, ಪರಮಾತ್ಮನ ಕರುಣೆ ಆಗ್ತದ. ದೇವನ ಒಲಿಮೆ ಪಡೆಯುವ ಸಲುವಾಗಿ ಮನುಷ್ಯ ಜನ್ಮಕ್ಕೆ ನಾವೆಲ್ಲ ಎದಕ್ಕೆ ಬಂದಿದ್ದೀವಿ ತಕ್ಕಂದ್ರೆ ದೇವನ ಕರುಣೆಯನ್ನು ಪಡ್ಕೊಳ್ಳೋ ಸಲುವಾಗಿ ಮನುಷ್ಯ ಜನ್ಮಕ್ಕೆ ಬಂದಿದೀವಿ. ಆ ನೋಡ್ರಿ ಬೇಕಾರ, ನಾನು ನಾನು ಅಂತಕ್ಕಂಥದ್ದು ಅಹಂಕಾರ ನಿನ್ನಲ್ಲಿ ಬಂತು ಅಂತ ಕೇಳಿದ್ರ, ಯಾರೋ ಹೆಣ್ಮಗಳು ಬಾಜಾರದಾಗ ಗಜರಿಕಾಯಿ ಮಾರ್ತಾಳತ್ತ. ಗಜರಿಕಾಯಿ ಹೆಣ್ಮಗಳು ಬಾಜಾರದಾಗ ಗಜರಿಕಾಯಿ ಮಾರೋ ಕಾಲಕ್ಕೆ ಸಮರ್ಥ ರಾಮದಾಸರು ಆ ಭಿಕ್ಷೆಕ್ಕೆ ಬಂದ್ರು. ಭಿಕ್ಷೆಯನ್ನ ನೀಡ್ತಕ್ಕಂಥ ಸಂದೊಳಗೆ ಸುಂದರವಾಗಿರ್ತಕ್ಕಂಥ ಗಜರಿಕಾಯಿಯನ್ನ ಮಹಾತ್ಮರಿಗೆ ನೀಡಬೇಕಂತ ತಿಳ್ಕೊಂಡು ಬುಟ್ಟಿ ಒಳಗೆಲ್ಲ ಚೌಕಾಶಿ ಮಾಡಿ ಮುದುಕಿ ನೀಡಿಬಿಡಿತು. ರಾಮದಾಸರು ಹೋಗೋ ಕಾಲಕ್ಕೆ ಆಶೀರ್ವಾದ ಮಾಡ್ತಾರ, ಈ ಗಜರಿಕಾಯಿ ತಾಯಿ ತಾಯಿ ನೀನು ಸ್ವರ್ಗಕ್ಕೆ ತಗೊಂಡು ಹೋಗ್ಲಿ ಅಂತ ಹೇಳಿದ್ರು. ಆ ತಾಯಿ ಕೇಳ್ತಾಳಪ್ಪ, ಖರೆ ಖರೆ ನನ್ನ ಸ್ವರ್ಗಕ್ಕೆ ಒಯ್ತೈತೇನು, ನಿಜವಾಗಿ ನನ್ನ ಸ್ವರ್ಗಕ್ಕೆ ತಗೊಂಡು ಹೋಗ್ತದಂತಕ್ಕಂಥ ಮಾತನ್ನ ಕೇಳಿದಾಗ ತಾಯಿ ನಂಬು, ನಂಬಿಗೆ ಸಂಬನರ ಮನೆ ನಂಬು, ಈ ಜಗತ್ತಿನೊಳಗೆ ನಂಬಿಕೆ ಬಹಳ ದೊಡ್ಡದದ ಅಂತಕ್ಕಂಥ ಮಾತು ಹೇಳಿ ಮಹಾತ್ಮರು ಅಲ್ಲಿಂದ ನಿರ್ಗಮಿಸ್ತಾರ. ಆ ಮುದುಕಿ ಸುಮ್ಕೊಂಡ್ಲಿಲ್ಲ, ಓಣೆಗೆಲ್ಲ ತಿರುಗಾಡಿ ಹೇಳಕತ್ತೆ, ನಾನು ಸ್ವರ್ಗಕ್ಕೆ ಹೊಂಟೇನಿ ಕಾಸಕಾಯಿ, ನಾ ಸ್ವರ್ಗಕ್ಕೆ ಹೊಂಟೇನಿ, ನಾ ಸ್ವರ್ಗಕ್ಕೆ ಹೊಂಟೇನಿ, ನೀ ಸ್ವರ್ಗಕ್ಕೆ ಹೊಂಟೆ ಹೇಳ್ಕೊಂತ ಹೋಗೋ ಕಾಲಕ್ಕ ಅಲ್ಲೇನಾಗ್ತದ ಅಂತಕ್ಕಂದ್ರೆ ಕತೆ ಹೇಳಾಕತ್ತೇನೆ ಕಾಲ್ಪನಿಕ ನಿಮ್ಗೆ. ಒಂದು ಪುಣ್ಯಾತ್ಮರೇ ಗುರು ಆಶೀರ್ವಾದ ಆಗಿತ್ತು. ಅದಕ್ಕೆ ಸಂತರು ಬರೀತಾರೆ, ದೇವತಾರೆ ಕುಲ ತುನ ಕೋನ್ ಮಾರಿ ದೇವ ನಾಯಿ ತಾರಿ ಡುಕ್ಕರ ಮಾತು. ಪರಮಾತ್ಮನ ಆಶೀರ್ವಾದ, ಗುರುದೇವನ ಕೃಪೆಗೆ ಪಾತ್ರ ಆದಿ ಅಂತ ಕೇಳಿದ್ರ ಮೂಕ ಮಾತಾಡ್ತಾನ, ಕುಂಟು ಓಡ್ತಾನ, ಕುಡ್ಡು ನೋಡ್ತಾನ. ಅದಕ್ಕೆ ಹೇಳಿದ್ರು ಮೂಕಂ ಕರುತಿ ವಾಚಲಂ ಪಂಗುಂ ಲಂಗಯ್ಯತೆ ಗಿರಿಂ ಯತ್ ಕೃಪಾ ತಮ ಮುಂದೆ ಪರಮಾನಂದ ಮಾಧವಾತಿತ್ತು. ಅದಕ್ಕೆ ಬಂಧುಗಳೇ, ನಿಜವಾಗಿರ್ತಕ್ಕಂಥದ್ದು ಮುದುಕಿನ ವೈಲಿಕ ಆ ಗಜರಿಕಾಯಿ ರೂಪದ ವಿಮಾನ ಬಂತು. ಮುದುಕಿ ಪುಣ್ಯಾತ್ಮರೇ ಆ ಗಜರಿಕಾಯಿ ಹಿಡ್ಕೊಂಡು ಹೊಂಟ್ ನಡೀತು. ಓಣ್ಯಾನ ಮಂದಿ ಸುಮ್ಮ ಕುಂದ್ರಿಲ್ಲ. ಗಜರಿಕಾಯಿ ತಗೊಂಡು ಮುದುಕಿ ಸ್ವರ್ಗಕ್ಕೆ ಹೊಂಟತಿ ಅಂದ್ರ, ಗಜರಿಕಾಯಿ ತಗೊಂಡು ಮುದುಕಿ ಸ್ವರ್ಗಕ್ಕೆ ಹೊಂಟತಿ ಅಂದ್ರ ನಾವ್ಯಾಕೆ ಮುದುಕಿ ಕಾಲು ಹಿಡ್ಕೊಂಡು ಸ್ವರ್ಗಕ್ಕೆ ಹೋಗ್ಬಾರ್ದು ತಿಳ್ಕೊಂಡು ಒಬ್ರು ಕಾಲು ಒಬ್ರು ಕಾಲು ಒಬ್ರು ಕಾಲು ಹಿಡಿದು ಬಿಟ್ರು. ಯಾರೊಬ್ರು ಪುಣ್ಯಾತ್ಮರು ಬಂದ್ರು. ಬಂದು ಕೇಳ್ತಾರೆ, ಇಷ್ಟೆಲ್ಲ ಜನ ಸ್ವರ್ಗಕ್ಕೆ ಹೋಗ್ಬೇಕಾದ್ರ ಅಂತ ಪುಣ್ಯದ ಕಾರ್ಯವನ್ನು ಯಾರು ಮಾಡ್ಯಾರ ತಿಳ್ಕೊಂಡು ಕೆಳಗೆ ಚರ್ಚೆ ಮಾಡೋ ಕಾಲಕ್ಕೆ ಮುದುಕಿ ಸುಮ್ಕೊಂಡ್ಲಿಲ್ಲ ಮ್ಯಾಲ. ಯಪ್ಪ ನಾನಾ ಮಾಡೇನ ರಾಮದಾಸರಿಗೆ ಇಂಥದ್ದು ಪುಣ್ಯದ ಕೆಲಸ ನಾನಾ ಮಾಡೇನೆ ತಿಳ್ಕೊಂಡು ಆ ಗಜರಿಕಾಯಿ ಕೈ ಬಿಡಿತತ್ತ, ಎಲ್ಲ ಬಂದು ಕೆಳಗೆ ಬಿದ್ದು ಬಿಟ್ರೆ ದಾಪ್ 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 ದಾಪ್. ಕಾರಣ ಏನು ಅಂತಕ್ಕಿದ್ ಹೇಳಲಿಕ್ಕೆ ತಾತ್ಪರ್ಯ ನಾನು ಅಂತಕ್ಕಂಥದ್ದು. ನಾನೆಂಬುದು ಮನದಲ್ಲಿ ಮೂಡಿದ್ರೆ ಏಡಿಸಿ ಕಾಡಿತ್ತು ಶಿವನ ಡಂಗೂರ ಅಂತ ತಿಳ್ಕೊಂಡು ಹೇಳ್ತಾರ. ಅದಕ್ಕೆ ಪುಣ್ಯಾತ್ಮರೇ, ನಾನು ಮಾಡೀನಿ, ನಾನು ಕೊಟ್ಟೀನಿ, ನಾನು ತಗೊಂಡೀನಿ ಅಂತಕ್ಕಂಥ ವಿಚಾರದೊಳಗೆ ನೀ ಬಂದೆ ಅಂದ್ರೆ ನಿಂದೆಲ್ಲ ನಾಶ ಆಗ್ತದ. ಅದಕ್ಕೆ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ನಾವೆಲ್ಲರೂ ಗಳಿಸ್ಕೊಳ್ತಕ್ಕಂಥ ಸಂಪತ್ತು ಏನು ಅಂತಕ್ಕಿದ್ರೆ ಪುಣ್ಯಾತ್ಮರೇ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳೇ ಎಂಬ ರಾಮನಾಥ ಅಂತ ಹೇಳ್ತಾರ. ಅದಕ್ಕೆ ಮನುಷ್ಯ ಜನ್ಮದಲ್ಲಿ ಬಂದ ಬಳಿಕ ಎಲ್ಲವೂ ಪರಮಾತ್ಮನ ಕೊಡುಗೆ ಅದ, ದೇವನ ಕರುಣೆ ಅದ. ಆ ಆ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಈ ಹೂವು ಹಣ್ಣು ಎಲ್ಲವೂ ದೇವನಿತ್ತ ವರವಲ್ಲೇವೆ ಅಂತಕ್ಕಂಥ ಹೇಳ್ತಾರ. ಅಂತ ದೇವನಿಗೆ, ಅಂತ ಪರಮಾತ್ಮನಿಗೆ ನಾವೇನ್ ಕೊಡಬೇಕಾಗೈತೆ ಅಂತಕ್ಕಂದ್ರೆ ಪುಣ್ಯಾತ್ಮರೇ, ಬಸವಣ್ಣ ಹೇಳಿದ ಪ್ರಕಾರ ಕಳಬೇಡ, ಕೊಲಬೇಡ, ಉಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನೆಸು ಬಡ್ಡಿಸಬೇಡ, ಇದುರು ಹಳಿಯಲು ಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗನ ಒಲಿಸುವ ಪರಿನೋಡ ಅಂತಕ್ಕಂಥ ಮಾತು ಹೇಳ್ತಾರ. ದೇವನನ್ನು ಒಲಿಸಿಕೊಳ್ಬೇಕಾದ್ರ, ದೇವನ ಕೃಪೆಗೆ ಪಾತ್ರ ಆಗಬೇಕಾಗಿತ್ತಂದ್ರ ನಮ್ಮಲ್ಲಿ ಮೂಲ ಏನ್ ಬೇಕು ಅಂತಕ್ಕಿದ್ರೆ ಪುಣ್ಯಾತ್ಮರೇ, ಪಂಕ್ತಿ ಚಲೋ ಇರ್ಬೇಕತ್ತ, ನೀತಿ ಚಲೋ ಇರ್ಬೇಕತ್ತ, ನಡತಿ ಚಲೋ ಇರ್ಬೇಕು. ಆ ನಡತಿ ತಪ್ಪಿತ್ತಂದ್ರ, ನೀತಿ ತಪ್ಪಿತ್ತಂದ್ರ ಅದಕ್ಕೆ ಹೇಳ್ತಾರೆ ನೀತಿ ತಪ್ಪಿ ನಡೆದರೆ ನರಕ ತಪ್ಪದು ಅಂತಕ್ಕಂಥದ್ದು ಹೇಳ್ತಾರ. ಅದಕ್ಕೆ ನಿಜಗುಣರು ಕೂಡ ಬರೆದು ನೀತಿ ವಿಧನಾಗು, ನೀತಿ ವಿಧನಾಗು ಅಂತಕ್ಕಂಥ ಮಾತು ಬರೀತಾರ. ಅದಕ್ಕೆ ಪುಣ್ಯಾತ್ಮರೇ, ನಾವೆಲ್ಲರ ಸಂತೋಷ, ನೆಮ್ಮದಿ, ಆನಂದದೊಳಗೆ ಕಾಲಹರಣ ಮಾಡಬೇಕಾಗಿತ್ತಂದ್ರ ಭಗವಂತನ ಒಲಿಮೆಗೆ ಕೃಪೆ ಆಗಬೇಕು, ಪರಮಾತ್ಮನ ಕರುಣೆ ನಮ್ಮ ಮೇಲೆ ಆಗಬೇಕಾಗಿತ್ತಂದ್ರ ಪುಣ್ಯಾತ್ಮರೇ ನಮ್ದೇನಾಗಬೇಕು ಅಂತಕ್ಕಂದ್ರೆ ನಡಿ ನುಡಿ ಸುದ್ದಿರ್ಬೇಕು. ಆ ಹೃದಯದೊಳಗ ಪುಣ್ಯಾತ್ಮನ ನಾನು ನಿನ್ನಿನ ದಿವಸ ಹೇಳ್ಕೊಂಡು ಪ್ರತಿಯೊಂದು ಮನುಷ್ಯನಲ್ಲಿ ಕರುಣೆ ಅಂತಕ್ಕಂಥದ್ದು, ದಯಾ ಅಂತಕ್ಕಂಥದ್ದು, ಇವೆಲ್ಲವನ್ನ ನಿನ್ನಲ್ಲಿ ಭಾಂಡೋಲ ಮಾಡಿಕೊಂಡೆ ಅಂದ್ರ ಪುಣ್ಯಾತ್ಮರೇ ದೇವನನ್ನು ಒಳಿಸಿಕೊಳ್ಳಿಕ್ಕೆ ಅತ್ಯಂತ ಸುಲಭವಾಗಿರ್ತಕ್ಕಂಥ ದಾರಿ ಆಗ್ತದ. ಅದಕ್ಕೆ ಪುಣ್ಯಾತ್ಮರ ಬರಿತಾರ ಪುಣ್ಯಾತ್ಮರ ದೇವಲೋಕಕ್ಕೆ ಬಟ್ಟೆ ಕಾಣಿರಿ ಅಂತ ತಿಳ್ಕೊಂಡು ದೇವಲೋಕಕ್ಕೆ ಹೋಗೋ ದಾರಿ ನಿಮಗೆ ಸಿಗ್ಬೇಕಾಗಿತ್ತಂದ್ರ ಎಲ್ಲ ಪುಣ್ಯಾತ್ಮರ ಕವಳಿಗೆ ಬರೋ ದಾರಿ ಹೇಳ್ತಾರ, ಆ ಅತನಿಗೆ ಹೋಗೋ ದಾರಿ ಹೇಳ್ತಾರ, ಇನ್ಯಾವ ಕಡೆ ಹೋಗೋ ದಾರಿ ಎಲ್ಲರೂ ಹೇಳ್ತಾರ. ದೇವಲೋಕಕ್ಕೆ ಹೋಗುವ ದಾರಿಯನ್ನ ಹೇಳಬೇಕಾಗಿರ ಅಂತಪ್ಪ ಶ್ರೋತ್ರಿ ಬ್ರಹ್ಮನಿಷ್ಠ ಅನುಭಾವಿ ಗುರುವಿಗೆ ಶರಣಾಗತಿ ಹೊಂದಿದ ಬಳಕ ದೇವಲೋಕಕ್ಕೆ ಹೋಗುವ ದಾರಿಯನ್ನ ಹೇಳಿಕೊಡ್ತಾರ. ಆ ದೇವಲೋಕಕ್ಕೆ ಹೋಗುವ ದಾರಿ ಪುಣ್ಯಾತ್ಮರ ಬಸವಣ್ಣ ಏನ್ ಮಾಡಿನ ತಕ್ಕಿದ್ರೆ ಸಪ್ತ ಸೂತ್ರಗಳು ಅಂತಕ್ಕಂಥದ್ದು ತಿಳಿಸಿಕೊಟ್ಟಾರ. ಈ ಸೂತ್ರದಲ್ಲಿ ನೀನು ನಡೆದದ್ದಾದ್ರ ನಿನಗ ದೇವಲೋಕ ದೊರೀತದ, ದೇವಲೋಕಕ್ಕೆ ಹೋಗುವ ದಾರಿ ನಿನಗ ಪ್ರಾಪ್ತಿ ಆಗ್ತದಂತಕ್ಕಂಥ ಮಾತು ಹೇಳ್ತಾರ. ದೇವಲೋಕಕ್ಕೆ ಬಟ್ಟೆ ಕಾಣಿರು. ಬಟ್ಟೆ ಅಂದ್ರೆ ಪುಣ್ಯಾತ್ಮರೇ ದಾರಿ. ಆ ದೇವಲೋಕ ಹೋಗ್ತಕ್ಕಂಥ ದಾರಿ ಯಾರು ಹೇಳಿಕೊಡವ್ರ ತಕ್ಕಿದ್ರ ಅನುಭಾವಿ ಶರಣರು, ಅನುಭಾವಿ ಸಂತರು, ಆ ಅನುಭಾವಿ ಸಂಘ ಅನುಗಾಲ ಇರಬೇಕಂತಕ್ಕಂಥ ಮಾತ ಬರೀತಾರೆ ಪುಣ್ಯಾತ್ಮರೇ. ಅದಕ್ಕೆ ಬದುಕಿನೊಳಗ ಪುಣ್ಯಾತ್ಮರೇ ಮನುಷ್ಯ ಜನ್ಮ ಬಂದದ ಎದಕ್ಕಾತ ಕೇಳಿದ್ರೆ ನಾವೆಲ್ಲ ಇಂಜಿನಿಯರ್ ಆಗಿದ್ದೀವಿ, ಡಾಕ್ಟರ್ ಆಗಿದ್ದೀವಿ, ಏನೇನೋ ಆಗಿದ್ದೀವಿ. ಇವೆಲ್ಲ ಎದಕ್ಕಾತ ಕೇಳಿದ್ರೆ ಹೊಟ್ಟಿ ಉದರ ಪೋಷಣೆಗಾಗಿ. ಆ ನಾವೇನು ಎಂ ಬಿ ಬಿ ಎಸ್ ಕಲ್ತದ್ವಿ, ಎಂ ಡಿ ಕಟ್ತದ್ವಿ, ವಿಜ್ಞಾನಿ ಏನೋ ಮಾಡಿದ್ವಿ ಅಂದ್ರೂ ಕೂಡ ಪುಣ್ಯಾತ್ಮರೇ ಹೊಟ್ಟಿ ಉದ್ಯೋಗವನ್ನು ಹೊಟ್ಟಿ ತುಂಬಿಸ್ಕೊಳ್ತಕ್ಕಂಥ ವಿದ್ಯೆ ಹೊರತಾಗಿ ಪುಣ್ಯಾತ್ಮರೇ ಇದೆಲ್ಲವನ್ನು ಮೀರಿರ್ತಕ್ಕಂಥ ಒಂದು ಶ್ರೇಷ್ಠ ವಿದ್ಯೆದ. ಅದಕ್ಕೆ ಅಕ್ಕ ಮಾದೇವಿ ಹೇಳ್ತಾರ, ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನು ಬಿಡುದತ್ತು. ಸಾವನ್ನ ಗೆಲ್ತಕ್ಕಂಥ ಪುಣ್ಯಾತ್ಮರೇ. ಅದಕ್ಕೆ ಬಲ್ಲವ್ರು ಹೇಳ್ತಾರ, ಆ ಏನು ಬರೀತಾರ ಕೇಳಿದ್ರೆ ಪುಣ್ಯಾತ್ಮರೇ, ಇದ್ದಾಗ ನೀ ಆನಂದವನ್ನು ಪಡಿಬೇಕತ್ತ. ಇದ್ದಾಗನು ಆ ಏನ್ ಇದ್ದಾಗ ಅಂತ ಕೇಳಿದ್ರೆ ಶರೀರ ಇದ್ದಾಗ, ಜೀವಿ ಇದ್ದಾಗ ಆ ಭಗವಂತನನ್ನು ಕೂಡಿಕೊಳ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಆ ಆ ಸ್ಥಾನಕ್ಕೆ ಹೋಗಿ ಮುಟ್ಟಬೇಕಾದ್ರ ನಾನು ಆರಂಭ ಕೇಳಿನೇ ಸುಖವಾಗಿರ್ತಕ್ಕಂಥ ಸಂತೋಷವಾಗಿರ್ತಕ್ಕಂಥ ಸುಖದ ಮನಿ ಯಾವುದು ಅಂತ ಕೇಳಿದ್ರ ನೀವ್ ಹೆಂಗ ಪುಣ್ಯಾತ್ಮನ ನಾನು ಮನಿಗೆ ಹೋಗಿ ಅಂದ್ರೆ ವಿಶ್ರಾಂತಿ ಪಡ್ಕೊಂಡು ಬರ್ತೇನಂತಿಲ್ಲ. ನಿಜವಾಗಿರ್ತಕ್ಕಂಥ ವಿಶ್ರಾಂತಿ ಮನಿ ಯಾವುದು ಅಂತ ಕೇಳಿದ್ರ ದೇವನ ಮನೆ, ದೇ ಭಗವಂತನ ಮನೆ. ಆ ಭಗವಂತನ ಸನ್ನಿಧಾನಕ್ಕೆ ನಾವು ಅಕಸ್ಮಾತ್ ಹೋಗಿ ಮುಟ್ಟಿದಾದ್ರ ಪರಮ ಸುಖ ನಮಗೆ ದೊರೀತದ, ಪರಮ ವಿಶ್ರಾಂತಿ ದೊರೀತದ. ಆ ವಿಶ್ರಾಂತಿಯನ್ನು ಪಡ್ಕೋಬೇಕಾಗಿತ್ತಂದ್ರ ಬಸವಣ್ಣ ಏನ್ ಹೇಳಿದ ಅಂತ ಕೇಳಿದ್ರೆ, ಇಂಥ ಅಪರೂಪದ ಏಳು ಮಾತುಗಳನ್ನ ನಿಮ್ಮ ಜೀವನಕ್ಕೆ ಅಳವಡಿಸ್ಕೊಡಪ್ಪ, ನಿಮ್ಮ ಬದುಕಿನಲ್ಲಿ ಅಳವಡಿಸ್ಕೊರಿ ಅಂತಕ್ಕಂಥ ಮಾತನ್ನ ಪದೇ ಪದೇ ಎಚ್ಚರಿಕೆ ಎಚ್ಚರಿಕೆ ಎಂದಾಗಿ ಹೋಗ್ಯಾರ. ಬಹುತೇಕ ನಾವೆಲ್ಲರೂ ಪುಣ್ಯಾತ್ಮರು ಇದ್ದೂ ಹೋದಂಗದೀವು, ನಾವೆಲ್ಲರೂ ಇದ್ದು ಹಾದಂಗದೆ, ಅವ್ರು ಹೋದ್ರು ಕೂಡ ಇದ್ದಂಗದಾರ. ಇವತ್ತು ಬಸವಣ್ಣವ್ರ ಮಾತು ಪದೇ ಪದೇ ನೆನಪಿಗೆ ಬರ್ತದ, ಕನಕರ ಮಾತು ನೆನಪಿಗೆ ಬರ್ತದ. ಕಾರಣ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಆತ ಹೇಳ್ತಾನ ಬಂದ್ ಬಂಧುಗಳು ಎಂತ ವಿಶೇಷವಾಗಿರ್ತಕ್ಕಂಥ ಮಾತು ಹೇಳ್ತಾನ ಅಂತ ಕೇಳಿದ್ರ, ಹಸಿದು ಹೊಟ್ಟೆಯನ್ನು ಬಿಟ್ಟಿರ್ತೀನು, ಮಡದಿ ಮಕ್ಕಳು ಮುನಿದರೆ ಬಿಟ್ಟಿರೋ, ರಾಜ್ಯ ಮುನಿದರೆ ರಾಜ್ಯವನ್ನ ತ್ಯಾಗ ಮಾಡ್ತೀನು, ಪ್ರಾಣವನ್ನು ಯಾರಾದರೂ ಕೇಳಿದ್ರೆ ಎತ್ತಿ ಕೊಡುತ್ತೇನೆ, ಆದ್ರೆ ನಿನ್ನ ಚರಣವನ್ನು ಅರಗಳಿಗೆ ಬಿಟ್ಟಿರಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಬರೀತಾರ. ಅದಕ್ಕೆ ನಾವೆಲ್ಲರೂ ಪುಣ್ಯಾತ್ಮರೇ ಕೊನೆಗೆ ಹೋಗಿ ಸೇರ್ತಕ್ಕಂಥ ದಾರಿ ಯಾವುದು ಅಂತ ಕೇಳಿದ್ರ ಆನಂದದ ಸಾಗರ. ಆನಂದದ ಸಾಗರ. ಪುಣ್ಯಾತ್ಮರು ಹುಟ್ಟುವಾಗ ನದಿ ಸಣ್ಣದೈತಿ, ಹುಟ್ಟುವಾಗ ನದಿ ಬಹಳ ಸಣ್ಣದದ. ಯಾರೋ ಬಂದು ಕೇಳಿದ, ಏನಪ್ಪಾ ಎಲ್ಲಿ ಹೊಂಟಿದೇನ? ನಾ ಸಾಗರವನ್ನು ಸೇರ್ಬೇಕಂದಿತ್ತ ನದಿ. ನೀವು ಹೇಳ್ದತ್ತಿ ಈಟ ಅದಿ ಒಂದು ಜರಿ ಅಟ್ಟ, ಒಂದು ಜರಿ ಜರಿ ಇಷ್ಟದಿ, ಹೆಂಗ್ ಹೋಗಿ ಮುಡ್ತಿ? ಒಟ್ಟು ಹೋಗ್ಬೇಕಂತ ನಾ ತಯಾರಾಗೇನಿ, ಪ್ರಯತ್ನ ಮಾಡ್ಬೇಕಂತ ತಯಾರಾಗೇನಿ. ಅದು ಮುಂದೆ ಬಂತು. ಅವಾಗ ಪುಣ್ಯಾತ್ಮರಿ ಮಂತಿರಿಲ್ಲ, ಅಗರಾಣಿ ಸೇರಿತತ್ತ, ಹಳ್ಳ ಸೇರಿತತ್ತ, ಮುಂದೆ ಸಾಗರ ಸಾಗರ ದೊಡ್ಡದಾಗಿ ಹೋಗಿ ಕೂಡ್ತಕ್ಕಂಥದ್ದು. ಹೊಳಿ ಅಂಕ ಡೊಂಕ ಹರಿದದ, ಎಲ್ಲಿ ಬೇಕಾದಲ್ಲಿ ಹರಿದದ. ನದಿ ಯಾರಿಗಾರ ದಾರಿ ಕೇಳೈತೇನ್ರಿ? ನದಿ ಯಾರಿಗಾರ ದಾರಿ ಕೇಳೈತಿ? ಅದು ಹೋಗ್ಬೇಕನ್ನೋ ಗುರಿ ಇಟ್ಕೊಂಡು ಹೊಂಟದ. ಹಂಗ ನಮ್ಮದು ಕೂಡ ಪುಣ್ಯಾತ್ಮರ ಗುರಿ ಏನಾಗಬೇಕಂತ ಕೇಳಿದ್ರ ನಾವು ದೇವಲೋಕವನ್ನ ಸೇರಬೇಕು. ನಾವು ದೇವಲೋಕ ಮರ್ತ್ಯಲೋಕ ಅಂತಾರಿಲ್ಲ ನೀವು, ಸ್ವರ್ಗ ಮರ್ತ್ಯು ಬೇರಿಲ್ಲ ಕಾಣಿರು ಅಂತಕ್ಕಂಥ ಮಾತು ಹೇಳ್ಯಾರ. ನಾವು ದೇವಲೋಕವನ್ನ ಸೇರಬೇಕಾಗಿದ್ರ, ದೇವಲೋಕದ ದಾರಿ ನಿಮ್ಮನ್ನ ಕೈ ಮಾಡಿ ಕರಿಬೇಕಾಗಿತ್ತಂದ್ರ ಪುಣ್ಯಾತ್ಮರೇ, ನಿನ್ನಲ್ಲಿ ಸಪ್ತ ಸೂತ್ರಗಳನ್ನ ಅಳವಡಿಸಿಕೊಂಡಾಗ, ನಿನ್ನ ಬದುಕಿನಲ್ಲಿ ಬಳಸಿಕೊಂಡಾಗ, ಅದರಂತೆ ನಿನ್ನ ಕಾಯ ವಾಚ ಮನಸ ಅಂತಕ್ಕಂಥದ್ದು ಶ್ರದ್ಧೆಪೂರ್ವಕವಾಗಿ ಇಟ್ಕೊಂಡು ನಡೆದದ್ದಾದ್ರ ದೇವಲೋಕದ ದಾರಿ ತಾನಾಗೆ ನಿನ್ನನ್ನು ಕೈಮಾಡಿ ಕರೀತದ. ಅಂತ ಕೈಮಾಡಿ ಕರಿತಕ್ಕಂಥ ಆ ಭಗವಂತನ ಕರುಣೆಗೆ ನಾವು ಪಾತ್ರ ಆಗಬೇಕಾಗಿತ್ತಂದ್ರ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ನಮ್ಮಲ್ಲಿ ಪುಣ್ಯಾತ್ಮರ ಒಂದಿಷ್ಟು ನಡೆ ನುಡಿಗಳು ಸುದ್ದಿರಬೇಕಾಗ್ತದ. ಸಕಲರೂ ಬದುಕಲಿ ಅಂತಕ್ಕಂಥ ಆಶಾಭಾವ ಬೇಕಾಗ್ತದ. ಸರ್ವರಿಗೆ ಒಳ್ಳೇದಾಗಲಿ ಅಂತಕ್ಕಂಥ ವಿಚಾರ ನಮ್ಮಲ್ಲಿ ಬರಬೇಕಾಗ್ತದ. ಈ ಒಂದು ವಿಚಾರದಲ್ಲಿ ನೀನು ಅಕಸ್ಮಾತ್ ನಡೆದದ್ದಾದ್ರ ನಿನ್ನ ಜೀವನ ಏನಾಗ್ತದ ಅಂತ ಕೇಳಿದ್ರೆ ಸತ್ಯಂ ಶಿವಂ ಸುಂದರ ಆಗ್ತದ.
ಅಕಸ್ಮಾತ್ ಇದ್ರೊಳಗೆ ವ್ಯತ್ಯಾಸ ನಮ್ಮ ಪಂಕ್ತಿಯನ್ನು ಕಳ್ಕೊಂಡೆ ಅಂದ್ರ, ಅದಕ್ಕೆ ಹೇಳ್ತಾರಲ್ಲ ಪುಣ್ಯಾತ್ಮರೇ, ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಮೊಟ್ಟ ಮೊದಲ ಗಳಿಸಿಕೊಳ್ಬೇಕಾಗಿರ್ತಕ್ಕಂಥ ಸಂಪತ್ತು ಯಾವುದು ಅಂತ ಕೇಳಿದ್ರೆ, ಯಾರೂ ನಮ್ಮಿಂದ ಕಸೆದಕೊಳ್ಳಲಾರ್ದಂಥ ಸಂಪತ್ತು. ಅದನ್ನು ನೀನು ಮನುಷ್ಯನಾಗಿ ಗಳಿಸಿದ ಮೇಲೆ ಏನಾಗ್ತದ ಅಂತ ಕೇಳಿದ್ರೆ, ಆ ಮನುಷ್ಯ ಜನ್ಮಕ್ಕೊಂದು ಬೆಲೆ ಬರ್ತದ, ಗೌರವ ಬರ್ತದ. ಅದಕ್ಕೆ ಹೇಳಿದ್ರು ಪುಣ್ಯಾತ್ಮರೇ, ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ರಪ್ಪಯ್ಯ, ಇಂಥ ಮಾನವ ಜನ್ಮ ಏನು ಕೊಟ್ಟಿದ್ರೆ ಸಿಕ್ಕಿತ್ರಪ್ಪಯ್ಯ. ಎಂಥ ಪವಿತ್ರವಾಗಿರ್ತಕ್ಕಂಥ ಮನುಷ್ಯ ಜನ್ಮ ನಮಗೆ ಬಂದ ಮೇಲೆ ನಾವು ಗಳಿಸಬೇಕಾಗಿದೆ, ಸಾಧಿಸಬೇಕಾದ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನಾವು ಗುರಿಯನ್ನು ಮುಟ್ಟಬೇಕಾಗಿದೆ. ಯಾವ ಗುರಿ? ದೇವಲೋಕವನ್ನ ಸೇರಬೇಕಾಗಿದೆ. ದೇವಲೋಕಕ್ಕೆ ಸೇರ್ಬೇಕಾದ್ರೆ ದಾರಿ ಯಾವ್ದು ಹಿಡಿದಾಗ ಅದನ್ನು ಸೇರ್ತೀವಿ ಅಂತ ಕೇಳಿದ್ರ, ಬಸವಣ್ಣ ಹೇಳಿರ್ತಕ್ಕಂಥ ಈ ಸಪ್ತ ಸೂತ್ರಗಳು ದಾರಿಯನ್ನು ನಿನ್ನ ಬದುಕಿನಲ್ಲಿ ಅಳವಡಿಸಿಕೊಂಡಾಗ ಆ ದಾರಿಯನ್ನು ಸೇರ್ತಿ ಅಂತಕ್ಕಂಥ ಮಾತು ಹೇಳ್ತಾರ. ಆ ಸೇರ್ತಕ್ಕಂಥ ಸದ್ಬುದ್ಧಿಯನ್ನ, ಆ ಹೋಗಿ ಮುಟ್ತಕ್ಕಂಥ ಸದ್ಬುದ್ಧಿಯನ್ನ ಆ ಬೀರೇಶ್ವರರು ನಮಗೂ ನಿಮಗೂ ಕೊಟ್ಟು ಕಾಪಾಡಲಿ. ಮುಂದೆ ನಿಮ್ಮೆಲ್ಲ ಕಾರ್ಯಕ್ರಮ ನಿರಂತರವಾಗಿ ಸಾಗಲಿ ತಿಳ್ಕೊಂಡು ಹೃದಯಪೂರ್ವಕವಾಗಿ ಆ ಭಗವಂತನಲ್ಲಿ ಪ್ರಾರ್ಥಿಸಿಕೊಂಡು ಎರಡು ದಿವಸ ಸೇವೆಯನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ಅನಂತನಂತ ಧನ್ಯವಾದಗಳು ಹೇಳಿ ನನ್ನ ಮಾತನ್ನು ಪೂರ್ಣಗೊಳಿಸ್ತೀನಿ.